Welcome to my channel friends. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕಸ್ಟಮರ್ ಬಟ್ಟೆಯನ್ನು ಕೊಟ್ಟಾಗ ಯಾವ ರೀತಿ ಎಲ್ಲ ಮೊದಲು ಅದನ್ನು ನೋಡಬೇಕು, ಆ ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ, ಆ ಕಸ್ಟಮರ್ ಬ್ಲೌಸ್ ಯಾವ ರೀತಿ ಇದೆ ಅದನ್ನೆಲ್ಲ ನೋಡಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಹೊಸ ಕಸ್ಟಮರ್ ಆದರೆ ಯಾವುದನ್ನು ಕೂಡ ಮಿಸ್ ಮಾಡದೆ ಆ ಬ್ಲೌಸನ್ನೆಲ್ಲ ಚೆಕ್ ಮಾಡಿ, ಅಳತೆ ಮಾಡಿ, ಮತ್ತು ಅವ್ರು ಎಮ್ಮಿಂಗ್ ಇದೆಯೋ ಪೈಪಿಂಗ್ ಇದೆಯೋ ಅದನ್ನೆಲ್ಲ ನೋಡಿ ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಹಳೆ ಕಸ್ಟಮರ್ ಆದರೆ ಆ ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದನ್ನು ಆ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು. ಅವ್ರಿಗೆ ಇಷ್ಟೇ ಉದ್ದ ಇಷ್ಟ, ಇಷ್ಟೇ ಇದು ಇಷ್ಟ, ಇದೇ ರೀತಿ ಇಷ್ಟ ಅನ್ನೋದನ್ನೆಲ್ಲ ಕೆಲವೊಬ್ಬರು ಕಸ್ಟಮರ್ಗೆ, ನಮಗೆ ರೆಗ್ಯುಲರ್ ಕಸ್ಟಮರ್ಗಳಿಗೆ ಗೊತ್ತಿರುತ್ತೆ, ಅರ್ಥ ಆಗುತ್ತೆ, ಇದೇ ರೀತಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ. ಹೊಸ ಕಸ್ಟಮರ್ ಬಂದರೆ ಅವ್ರಿಗೆ ಯಾವ ರೀತಿ ಎಲ್ಲ ಮಾಡಿಕೊಡ್ಬೇಕಾಗತ್ತೆ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಯಾವುದನ್ನೆಲ್ಲ ಚೆಕ್ ಮಾಡ್ಕೋಬೇಕು, ಯಾವ ರೀತಿ ಎಲ್ಲ ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡ್ಬೋದು, ಏನೇನೆಲ್ಲ ತಪ್ಪಿರುತ್ತೆ ನಾವು ಸ್ಟಿಚ್ ಮಾಡಬೇಕಾದ್ರೆ, ಯಾವುದನ್ನ ಆ ರೀತಿ ಮಾಡಬಾರ್ದು. ಕಸ್ಟಮರ್ನ ಫಸ್ಟಿಗೆ ನಾವು ಅವರನ್ನು ಅರ್ಥ ಮಾಡ್ಕೋಬೇಕು. ಅವರನ್ನು ಅರ್ಥ ಮಾಡಿಕೊಂಡು ಅವ್ರನ್ನ ಮೆಜರ್ಮೆಂಟ್ ಬ್ಲೌಸ್ನ ನೋಡಿ ಅವ್ರಿಗೆ ಇಷ್ಟ ಆಗೋ ರೀತಿಯೇ ಸ್ಟಿಚ್ ಮಾಡಿಕೊಡ್ಬೇಕು. ಅದರಲ್ಲೂ ಅದರಲ್ಲೂ ಮೊದಲಿಗೆ ಬರುವಂಥ ಕಸ್ಟಮರ್ಗೆ ನಾವು ಅಷ್ಟು ಪರ್ಫೆಕ್ಟಾಗಿ ಯಾವುದನ್ನು ಮಿಸ್ ಮಾಡ್ದೇ ಅವರಿಗೆ ಒಂದು ಎರಡು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ರೆ ಮುಂದೆ ನಾವು ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಕೂಡ ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ, ಆ ಥರ ಕಸ್ಟಮರ್ ಆಗ್ತಾರೆ. ಮೊದಲಿಗೆ ಅವರಿಗೆ ನಾವು ಇಷ್ಟ ಆಗೋ ರೀತಿ ಮೊದಲಿಗೆ ಅವ್ರದ್ದು ಮೆಜರ್ಮೆಂಟ್ ಎಲ್ಲ ಪರ್ಫೆಕ್ಟಾಗಿರೋ ರೀತಿ ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನನಗೆ ಇವತ್ತು ಈ ಕಸ್ಟಮರು ಹೊಸ ಕಸ್ಟಮರು, ನನಗೆ ಕೊಟ್ಟಿರುವಂಥ ಕಸ್ಟಮರು, ರೆಗ್ಯುಲರ್ ಕಸ್ಟಮರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಇವರು ಹೊಸ ಕಸ್ಟಮರು. ಈ ಕಸ್ಟಮರು ನನಗೆ ಬ್ಲೌಸ್ ಕೊಟ್ಟಿದ್ದಾರೆ. ಇದನ್ನು ಕಟ್ ಮಾಡೋಣ ಅಂತ ಇವಾಗ ತೆಗೆದೆ. ಕಟ್ ಮಾಡೋದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ಬೋದು ಅಂತ ನಂಗೆ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಈ ಕಸ್ಟಮರ್ ಬ್ಲೌಸು ನೋಡಿ, ಎಮ್ಮಿಂಗ್ನ ಮಾಡಿಲ್ಲ ಅವರು, ನೀಟಾಗಿ ನೋಡಿ ನೀಟಾಗಿ ಹೊಲಿಗೆನ ಹಾಕ್ಬಿಟ್ಟಿದ್ದಾರೆ. ಈ ರೀತಿ ಬಟ್ಟೆನ ಇಟ್ಟು ಉಲ್ಟಾ ಮಾಡಿ ಮೇಲೊಂದು ಹೊಲಿಗೆನ ಹಾಕಿದ್ದಾರೆ ಅಷ್ಟೇ. ಇವರು ಎಮ್ಮಿಂಗೆಲ್ಲ ಏನೂ ಮಾಡಿಲ್ಲ ನೋಡಿ, ಈ ರೀತಿ ಎಮ್ಮಿಂಗ್ ಮಾಡಿಲ್ಲ. ಇವರಿಗೆ ಇವ್ರು ಯಾವ ರೀತಿ ಕೊಟ್ಟಿದ್ದಾರೆ ಬ್ಲೌಸ್ನ ಅದೇ ರೀತಿ ನಾನು ಸ್ಟಿಚ್ ಮಾಡ್ತೀನಿ. ಅವ್ರು ಎಮ್ಮಿಂಗ್ ಇದ್ದರೆ ಎಮ್ಮಿಂಗ್ನೇ ಸ್ಟಿಚ್ ಮಾಡ್ತೀನಿ. ಈ ರೀತಿ ಉಲ್ಟಾ ಮಾಡಿ ಮೇಲ್ ಸ್ಟಿಚ್ ಇದ್ದರೆ ಮೇಲ್ ಸ್ಟಿಚ್ಚೇ ಹಾಕ್ತೀನಿ. ಕೆಲವೊಂದು ಏನು ಮಾಡ್ತಾರೆ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಹಾಗೇನೆ ಸ್ಟಿಚ್ ಹಾಕ್ಬಿಡ್ತಾರೆ. ಆ ರೀತಿ ಸ್ಟಿಚ್ ಇದ್ದರೆ ಆ ರೀತಿಯೇ ಸ್ಟಿಚ್ ಮಾಡ್ತೀನಿ. ಮತ್ತು ನೆಕ್ ಎಮ್ಮಿಂಗ್ ಇದ್ದರೆ ಎಮ್ಮಿಂಗೇ ಮಾಡ್ತೀನಿ, ಪೈಪಿಂಗ್ ಇದ್ದರೆ ಪೈಪಿಂಗೇ ಮಾಡ್ತೀನಿ. ಮತ್ತು ಈ ರೀತಿ ಎಲ್ಲ ಪ್ರೆಸ್ಸಿಂಗ್ ಬಟನ್ ಇರುತ್ತೆ ನೋಡಿ ಸೈಡಿಗೆ, ಅದನ್ನೆಲ್ಲ ಇದ್ದರೆ ಅದನ್ನು ಕೂಡ ಎಲ್ಲ ನೀಟಾಗಿ ಹಾಕಿನೇ ಸ್ಟಿಚ್ ಮಾಡ್ತೀನಿ. ಅವ್ರ ಅವ್ರ ಬ್ಲೌಸನ್ನೆಲ್ಲ ನೋಡಿ ಮೊದಲಿಗೆ ಎಷ್ಟೆಷ್ಟಿದೆ, ಯಾವ ರೀತಿ ಇದೆ ಅದನ್ನೆಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಇವತ್ತು ಕೊಟ್ಟಂಥ ಕಸ್ಟಮರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಕಸ್ಟಮರ್ ಇದ್ದಾರೆ. ಆ ರೀತಿ ಎಲ್ಲ ಕಸ್ಟಮರಿಗೆ ನಾವು ಮೊದಲು ಅಡ್ಜಸ್ಟ್ ಆಗುತ್ತೆ. ಕೆಲವೊಬ್ಬರು ಕಸ್ಟಮರು ಒಂದೊಂದು ರೀತಿ ಇರ್ತಾರೆ, ಎಲ್ಲ ಕಸ್ಟಮರ್ಗೂ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ. ಕೆಲವೊಬ್ಬರು ತಪ್ಪು ಮಾಡಿದ್ರೂ ಖುಷಿಯಿಂದ ಈ ರೀತಿ ಇದೆ ಸರಿ ಮಾಡಿಕೊಡಿ ಅನ್ನೋಂಥ ಕಸ್ಟಮರು ಇದ್ದಾರೆ. ಕೆಲವೊಬ್ಬರು ಕಸ್ಟಮರು ಏನೇ ತಪ್ಪಿಲ್ಲ ಅಂದ್ರೂ ಏನೋ ಒಂಥರ ಚೆನ್ನಾಗಿ ಹೊಲ್ದಿಲ್ಲ, ಏನೋ ಒಂಥರ ಚೆನ್ನಾಗಿ ಹೊಲ್ದಿಲ್ಲ, ಈ ಬ್ಲೌಸ್ ನಂಗೆ ಸರಿಯೇ ಇಲ್ಲ ಅನ್ನೋ ಅನ್ನೋ ಅಂಥ ಕಸ್ಟಮರು ಇರ್ತಾರೆ. ಎಲ್ಲ ಕಸ್ಟಮರ್ಗೂ ಅಡ್ಜಸ್ಟ್ ಆಗಬೇಕು. ಹೊಸ್ದಾಗಿ ಕಲಿತಿರೋಂಥವ್ರಂತೂ ಏನಾರು ಹೇಳಿದ್ರೇ ಅದಕ್ಕೆ ಭಯಪಟ್ಟು ಅಯ್ಯೋ ನನಗೆ ಈ ರೀತಿ ಆಗುತ್ತೆ, ಇವ್ರು ಏನು ಹೇಳ್ತಾರೋ ಏನೋ ಬೇಡ ಬಿಡು ಅಂತ ಕಸ್ಟಮರ್ ಹತ್ರ ಬ್ಲೌಸ್ನೇ ಈಸ್ಕೊಳ್ಳಲ್ಲ. ಆ ರೀತಿ ಎಲ್ಲ ಮಾಡಬೇಡಿ. ಎಲ್ಲ ಎಲ್ಲ ರೀತಿ ಕಸ್ಟಮರು ಇರ್ತಾರೆ, ಅವರಿಗೆ ನಾವೇ ಅಡ್ಜಸ್ಟ್ ಆಗಬೇಕು. ಮೊದಲನೇ ಸಲ ಸ್ಟಿಚ್ ಮಾಡ್ತೀವಿ, ನಿಮ್ಮ ಮೆಜರ್ಮೆಂಟು ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ನಾವು ಸರಿಯಾಗಿ ಸ್ಟಿಚ್ ಮಾಡೋ ಒಂದು ಸ್ವಲ್ಪ ಆಚೆ ಈಚೆ ಆದರೂ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ಟಿಚ್ ಮಾಡಿಕೊಡ್ತೀವಿ ಕರೆಕ್ಟಾಗಿ ಅಂತ ಹೇಳಿ ಅವರಿಗೆ. ಅವ್ರಿಗೊಂದು ನಾಲ್ಕೈದು ಬ್ಲೌಸ್ನ ಕೊಟ್ಟರೆ ಈಗ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ನೀವೇ ಎಷ್ಟು ತಗೋತೀರೋ ಅದ್ರ ಮೇಲೆ ಮೂರು ಬ್ಲೌಸಿಂದನೂ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕಡಿಮೆನ ತೊಗೊಂಡು ಸ್ಟಿಚ್ ಮಾಡಿಕೊಡಿ ಅವರಿಗೆ. ಆಮೇಲೆ ಅವರಿಗೆ ನಾವು ಇಷ್ಟ ಆಗ್ತಾ ಒಂದು ಮೂರು ನಾಲ್ಕು ಸಲ ತಂದು ಕೊಟ್ಟಾದಮೇಲೆ ನಾವೊಂದು ಐವತ್ತು ರೂಪಾಯಿ ಅಮೌಂಟ್ ಜಾಸ್ತಿನೇ ಬೇಕಾದ್ರೆ ತೊಗೋಬೋದು. ಏಕೆಂದರೆ ಅವರಿಗೆ ಆವಾಗ ನಮ್ಮ ಅಳತೆ, ನಾವು ಸ್ಟಿಚ್ ಮಾಡಿರೋ ರೀತಿ ಮತ್ತು ಅವ್ರು ನಮಗೆ ನಾವು ಅವರಿಗೆ ಸ್ಟಿಚ್ ಮಾಡಿಕೊಟ್ಟಿರೋದು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿರುತ್ತಲ್ಲ, ಆವಾಗ ನಾವು ಜಾಸ್ತಿ ಅಮೌಂಟ್ ಹೇಳಿದ್ರೂ ಕೂಡ ಅವ್ರು ನಮ್ಗೆ ಅಮೌಂಟ್ ಕೊಡ್ತಾರೆ. ಮೊದಲಿಗೆ ಅವ್ರ ಹತ್ರ ನಾವು ಈ ರೀತಿ ಎಲ್ಲ ಹೇಳಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಡ್ಬೇಕು. ಆವಾಗ ಅವರೇ ನಮಗೆ ರೆಗ್ಯುಲರ್ ಕಸ್ಟಮರ್ ಆಯ್ತಾರೆ. ಮತ್ತು ಇದು ನೋಡಿ, ಈ ರೀತಿ ಸ್ಕ್ವೇರ್ ನೆಕ್ಕಿದ್ರೆ ಸ್ಕ್ವೇರ್ ನೆಕ್ಕೇನೆ ಸ್ಟಿಚ್ ಮಾಡಬೇಕು, ರೌಂಡ್ ನೆಕ್ಕಿದ್ರೆ ರೌಂಡ್ ನೆಕ್ಕೇನೆ ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ಕಸ್ಟಮರ್ ಹತ್ರ ಕೇಳ್ಕೋಬೇಕು, ಈ ರೀತಿ ಸ್ಕ್ವೇರ್ ಇದೆ ಸ್ಕ್ವೇರೇ ಇಡ್ಲಾ ಮೂರಕ್ಕೂ, ಇಲ್ಲಾಂದರೆ ರೌಂಡ್ ನೆಕ್ಲೆ ರೌಂಡ್ ನೆಕ್ನೇ ಇಡ್ಲಾ ಅಂತೆಲ್ಲ ಕೇಳಿಕೊಂಡು ನಾವು ಅವರಿಗೆ ಸ್ಟಿಚ್ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಇವಾಗ ಸ್ಕ್ವೇರ್ ಇದೆ, ಈಗ ನನಗೆ ಇವರು ಮೂರು ಬ್ಲೌಸ್ ಕೊಟ್ಟಿದ್ದಾರೆ, ಮೂರು ಬ್ಲೌಸ್ಗೂ ಏನು ಸ್ಕ್ವೇರ್ ಇಡೋದು, ಒಂದೊಂದಕ್ಕೆ ಒಂದೊಂದು ಥರ ಇಡೋಣ ಅಂತ ಇಟ್ಬಿಡ್ತೀನಿ. ಅವಾಗ ಆ ಕಸ್ಟಮರ್ಗೆ ಇಷ್ಟ ಆಗಲ್ಲ. ಅದ್ರ ಬದಲಿಗೆ ಆ ಕಸ್ಟಮರ್ ಹತ್ರನೇ ಕೇಳಿಕೊಂಡು ಒಂದು ಸಲ ಇಲ್ಲ ಎರಡು ಸಲ ಅವ್ರನ್ನ ಕೇಳಿಕೊಂಡು ಸ್ಟಿಚ್ ಮಾಡಿಕೊಟ್ರೆ ಅದು ಬೆಟರ್ ಅಲ್ವಾ. ಆವಾಗ ಆ ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಆಮೇಲೆ ಆ ಕಸ್ಟಮರು ಕೂಡ ಬೇಜಾರು ಮಾಡ್ಕೊಳ್ಳಲ್ಲ. ನೋಡಿ, ನೆಕ್ಕೆಲ್ಲ ಎಮ್ಮಿಂಗ್ ಮಾಡಿದ್ದಾರೆ, ಅವ್ರು ಯಾವ ರೀತಿ ಎಮ್ಮಿಂಗ್ ಮಾಡಿದ್ದಾರೆ ನಾನು ಅದೇ ರೀತಿ ಎಮ್ಮಿಂಗ್ ಮಾಡಿ ಮಾಡ್ತೀನಿ. ಯಾವ ರೀತಿ ಈ ರೀತಿ ಹೊಲಿಗೆನ ಹಾಕಿದ್ದಾರೆ ಅದೇ ರೀತಿ ಹೊಲಿಗೆನ ಹಾಕ್ಕೊಡ್ತೀನಿ. ಈ ಕಸ್ಟಮರ್ ಜೊತೆಗೆ ಇನ್ನೊಬ್ಬರು ಕಸ್ಟಮರ್ ಬಟ್ಟೆನ ಕೊಟ್ಟಿದ್ದಾರೆ, ಅವ್ರನ್ನ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಒಬ್ಬೊಬ್ಬರು ಕಸ್ಟಮರ್ ಒಂದೊಂದು ರೀತಿ ಇರ್ತಾರೆ, ಎಲ್ಲ ಕಸ್ಟಮರು ಒಂದೇ ಥರ ಇರಬೇಕು ಅಂತ ಏನಿಲ್ಲ. ನಾವು ಅವರಿಗೆಲ್ಲರಿಗೂ ಅಡ್ಜಸ್ಟ್ ಆಗಬೇಕಾಗತ್ತೆ. ಏಕೆಂದರೆ ನಾವು ಕೆಲಸ ಮಾಡಬೇಕು ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗ್ತೀವಿ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗೆಯೇ ಕೂಡ ನಮಗೂ ಕೂಡ ಕೆಲವೊಬ್ಬರು ಕಸ್ಟಮರ್ ಇಷ್ಟ ಆಗಲಿಲ್ಲ ಅಂದ್ರೂ ಕೂಡ ನಾವು ಬಿಟ್ಕೊಡ್ಬಾರ್ದು, ಅವರನ್ನು ಕೆಲಸ ಮಾಡಲೇಬೇಕು. ನೋಡಿ, ಇವರು ಈ ರೀತಿ ಈ ಹೊಲ್ದು ಬಿಟ್ಟಿದ್ದಾರೆ ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ನೋಡಿ ಸ್ಟಿಚ್ ಕಾಣಿಸ್ತಿಲ್ಲ, ಬ್ಲ್ಯಾಕ್ ಕಲರ್ ಬಟ್ಟೆ ಆಗಿರೋದ್ರಿಂದ ಸ್ಟಿಚ್ ಹಾಕ್ಬಿಟ್ಟಿದ್ದಾರೆ ಇವರು. ಅದೇ ರೀತಿಯೇ ನಾನು ಮಾಡ್ತೀನಿ ಇವಾಗ ಅವ್ರ ಬಟ್ಟೆಗೆ. ಮತ್ತು ನೋಡಿ, ಈ ರೀತಿ ಪೈಪಿಂಗ್ನ ಮಾಡಿದ್ದಾರೆ ಇವರು. ಇಲ್ಲ ಸಾರಿ, ಎಮ್ಮಿಂಗ್ ಬಿಟ್ಟೋಗ್ಬಿಟ್ಟು ಎಮ್ಮಿಂಗ್ ಬಿಟ್ಟೋಗ್ಬಿಟ್ಟಿದೆ, ಎಮ್ಮಿಂಗ್ನ ಮಾಡಿದ್ದಾರೆ ಇವರು. ನೋಡಿ, ಈ ರೀತಿ ಎಮ್ಮಿಂಗ್ನ ಮಾಡಿದ್ದಾರೆ. ನಾನು ಕೂಡ ಎಮ್ಮಿಂಗ್ನೇ ಮಾಡ್ತೀನಿ. ಮತ್ತು ಇದನ್ನು ರಿಂಗ್ನು ಕೂಡ ಅಷ್ಟೇ, ಇಲ್ಲಿ ನೋಡಿ ರಿಂಗ್ ಕಟ್ಟಿದರೆ ರಿಂಗ್ನೇ ಕಟ್ತೀನಿ, ಇಲ್ಲಾಂದರೆ ಮಿಷಿನಲ್ಲೇ ಹೊಲ್ದಿರ್ತಾರಲ್ಲ ಆ ಥರ ಹೊಲ್ದಿದ್ರೆ ಆ ಥರನೇ ಹೊಲ್ದು ಬಿಡ್ತೀನಿ. ಆ ಕಸ್ಟಮರು ಯಾವ ರೀತಿ ಇರುತ್ತೋ ಅದ್ರ ಮೇಲೇ ನಾನು ನೋಡಿ ಬ್ಲೌಸ್ನ ನೋಡಿನೇ ನಾನು ಸ್ಟಿಚ್ ಮಾಡುವಂಥದ್ದು. ಕೆಲವೊಬ್ಬರು ಕಸ್ಟಮರ್ಗೆ, ಎಲ್ಲ ಕಸ್ಟಮರ್ಗೂ ಅಷ್ಟೇ, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯೇ ಮಾಡಬೇಕಾಗುತ್ತೆ. ಮತ್ತು ಕಸ್ಟಮರ್ ಈ ರೀತಿ ಹೇಳಿದ್ದನ್ನೆಲ್ಲ ಈ ರೀತಿ ಒಂದು ಅರ್ಧ ಇಂಚು ಉದ್ದ ಹೇಳಿದ್ದಾರೆ, ಅದ್ರ ಮೇಲೇ ಬರೆದಿಟ್ಕೊಂಡಿದ್ದೀನಿ. ಏಕೆಂದರೆ ಕೆಲವೊಂದು ಸಲ ನಾವು ಕಟ್ ಮಾಡಬೇಕಾದ್ರೆ ಮರ್ತೋಗೋ ಚಾನ್ಸ್ ಇರುತ್ತೆ. ಕಸ್ಟಮರ್ ಹೇಳಿರ್ತಾರೆ ತುಂಬ ಆಲ್ಟ್ರೇಷನ್, ಇದು ಉದ್ದ ಬೇಕು, ಇದು ತುಂಡ ಬೇಕು, ಇದು ಈ ರೀತಿ ಇರಬೇಕು ಅನ್ನೋದನ್ನೆಲ್ಲ ಹೇಳಿರ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಕೆಲವೊಂದು ಸಲ ಎಷ್ಟೋ ಕಸ್ಟಮರ್ಗೆ ಆ ರೀತಿ ಆಗಿರುತ್ತೆ. ಕೆಲವೊಬ್ರು ಕಸ್ಟಮರ್ ಪರವಾಗಿಲ್ಲ ಬಿಡಿ ಅನ್ನೋರು ಇದ್ದಾರೆ, ಕೆಲವೊಬ್ರು ಕಸ್ಟಮರ್ ಇಲ್ಲ ನಾನು ಆ ರೀತಿ ಹೇಳಿದ್ದೆ, ನೀವು ಆ ರೀತಿಯೇ ಸ್ಟಿಚ್ ಮಾಡಿಲ್ಲ, ನಂಗೆ ಅದೇ ರೀತಿ ಬೇಕು ಅಂತ ಹೇಳುವಂಥ ಕಸ್ಟಮರು ಇರ್ತಾರೆ. ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೋಸ್ಕರ ನಾವು ಮರೀದೇನೆ ಅದನ್ನೆಲ್ಲ ನೀಟಾಗಿ ಅವ್ರು ಹೇಳಿರೋದನ್ನೆಲ್ಲ ಬರ್ಕೊಂಡು ಬ್ಲೌಸ್ ಮೇಲೆ ನೀಟಾಗಿ ಒಂದು ಪೇಪರ್ಗೆ ಬರೆದು ನಾವು ನೀಟಾಗಿ ಇಲ್ಲೇ ಸ್ಟಿಕ್ ಇದು ಮಾಡ್ಕೊಂಡ್ಬಿಟ್ರೆ, ಒಂದು ಪಿನ್ ಏನಾದ್ರು ಹೊಡ್ಕೊಂಡ್ಬಿಟ್ರೆ ಆವಾಗ ನಾವು ಕಟ್ ಮಾಡಬೇಕಾದ್ರೆ ಈಸಿ ಆಗುತ್ತೆ.
ನೋಡಿಕೊಂಡೆ ಅದನ್ನೆಲ್ಲ ನೋಡಿಕೊಂಡೆ ನಾವು ಸ್ಟಿಚ್ ಮಾಡ್ಬೋದು. ಅದು ಆವಾಗ ನಾವು ಯಾವುದನ್ನು ಮರೆಯುವಂಥ ಚಾನ್ಸ್ ಇರಲ್ಲ. ನಾವೆಲ್ಲೋ ಯಾವುದೋ ಬುಕ್ಕಿಗೆ ಬರ್ಕೊಂಡಾಗ ಒಂದೊಂದು ಸಲ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾರೇ ಏನೇ ಹೇಳಿದ್ರು ಕೂಡ ಬ್ಲೌಸ್ ಮೇಲೇ ಬರೆದು ಒಂದು ಪೇಪರ್ಗೆ ನೀಟಾಗಿ ಅದನ್ನು ಪಿನ್ ನೋಡ್ಕೊಂಡ್ಬಿಡ್ತೀನಿ. ಆವಾಗ ನಾನು ಮರೆಯುವಂಥ ಚಾನ್ಸ್ ಇರಲ್ಲ. ಕೆಲವೊಬ್ಬರು ಕಸ್ಟಮರ್ ತುಂಬ ಮಾತಾಡ್ತಿರ್ತಾರೆ, ಕೆಲವೊಬ್ರು ಸುಮ್ಮನೆ ಹಾಗೆ ಕೊಟ್ಟು ಹೊರಟೋಗ್ತಾರೆ. ಅಂಥ ಟೈಮಲ್ಲೆಲ್ಲ ಕೆಲವೊಂದು ಮರ್ತು ಬಿಡ್ತೀವಿ. ನಾವು ಏನು ತಪ್ಪು ಮಾಡಲ್ಲ ಅಂತ ಹೇಳಲ್ಲ, ನಾವು ಕೆಲವೊಂದು ಸಲ ತುಂಬ ತಪ್ಪುಗಳು ಮಾಡ್ತೀವಿ. ಕೆಲವೊಂದು ಸಲ ತುಂಬ ಟೆನ್ಷನಲ್ಲಿದ್ದಾಗ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಒಂದೊಂದು ಸಲ ಒಂದೊಂದನ್ನು ಮರ್ತಿರ್ತೀವಿ. ನಾವು ಕೂಡ ಸರಿಯಾಗೇ ಕೆಲಸ ಮಾಡ್ತೀವಿ ಅಂತ ಹೇಳಲ್ಲ. ಎಷ್ಟೋ ಕಸ್ಟಮರ್ ಅಡ್ಜಸ್ಟ್ ಮಾಡ್ಕೋತಾರೆ, ಪರವಾಗಿಲ್ಲ ಬಿಡಿ ನೆಕ್ಸ್ಟ್ ಮಾಡಿಕೊಡಿ ಅಂತ. ಎಷ್ಟೋ ಕಸ್ಟಮರ್ ತುಂಬ ಬೇಜಾರು ಮಾಡ್ಕೋತಾರೆ, ನಾನು ಅಷ್ಟು ಹೇಳಿದ್ರು ಈ ರೀತಿ ಮಾಡಿದ್ದೀರಾ ಅಂತ ಬೇಜಾರು ಮಾಡ್ಕೊಳ್ಳೋರು ಇರ್ತಾರೆ. ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಆಗಬೇಕು. ಆದಷ್ಟು ನಾವು ಕೂಡ ಅವರಿಗೆ ಇಲ್ಲ ಪರವಾಗಿಲ್ಲ ನೆಕ್ಸ್ಟ್ ಮಾಡಿಕೊಡ್ತೀನಿ ಅನ್ನೋ ರೀತಿ ಮಾಡಿಕೊಡ್ಬೇಕು. ನೋಡಿ, ಈ ಕಸ್ಟಮರು ನನಗೆ ಹೇಳಿದ್ದಾರೆ ನೋಡಿ, ಇವ್ರದ್ದೆಲ್ಲದೂ ಕೂಡ ಪೈಪಿಂಗ್ನೇ ಮಾಡೋದು. ಈ ರೀತಿ ಸೀರೆ ಬಟ್ಟೆಯಲ್ಲಿ ಪೈಪಿಂಗ್ನೇ ಮಾಡಿಸ್ಕೋತಾರೆ. ಇವ್ರು ನನಗೆ ರೆಗ್ಯುಲರ್ ಕಸ್ಟಮರು. ತುಂಬ ಬ್ಲೌಸ್ಗಳು ಯಾವಾಗಲೇ ಕೊಟ್ಟರು ಕೂಡ, ಸೊ ಇವಾಗಲೂ ಕೂಡ ತುಂಬ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಆದರೆ ಎರಡು ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅವರು ನನಗೆ. ಈ ರೀತಿ ಇದು ನೋಡಿ, ಈ ಇವೆರಡು ಮು ಇದು ಇದು ಎರಡು ಸೀರೆ ಮತ್ತು ಇದೊಂದು ಬ್ಲ್ಯಾಕ್ ಕಲರ್ ಬ್ಲೌಸು, ಇದೊಂದಕ್ಕೇ ನೋಡಿ ಈ ರೀತಿ ಉದ್ದ ಸ್ಲೀವ್ಸ್ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನು ಬಾಕಿದಕ್ಕೆಲ್ಲ ಹಾಫ್ ಸ್ಲೀವ್ಸ್ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದಾರೆ. ಆದರೆ ಈ ಕಸ್ಟಮರು ಯಾವಾಗಲೇ ಆದರೂ ಅಷ್ಟೇ, ಅವರಿಗೆ ಈ ರೀತಿ ಹೊಲಿಗೆ ಹಾಕ್ತಿರೋ ಅದೇ ಇಲ್ಲ ಪೈಪಿಂಗ್ ಮಾ ಇದು ಮಾಡ್ತಿರೋ ಎಮ್ಮಿಂಗ್ ಮಾಡ್ತಿರೋ ಅದೆಲ್ಲ ಕೇಳಲ್ಲ ಅವರು. ಅವ್ರು ಕೇಳೋದು ಯಾವಾಗಲೂ ಈ ರೀತಿ ಪೈಪಿಂಗ್ನೇ ಕೇಳ್ತಾರೆ. ನೋಡಿ, ಈ ರೀತಿ ಸೀರೆ ಬಟ್ಟೆನ ತೊಗೊಂಡು ಪೈಪಿಂಗ್ ಮಾಡಿಕೊಟ್ಬಿಡಿ ನನಗೆ, ಎಮ್ಮಿಂಗೆಲ್ಲ ಬೇಡ ಅಂತ ಹೇಳ್ತಾರೆ. ಇದು ನೋಡಿ, ಇದನ್ನು ಅಷ್ಟೇ ಈ ರೀತಿ ಹೊಲಿಗೆನ ಹಾಕ್ಬಿಡಿ ಅಂತ ಹೇಳ್ತಾರೆ. ನೀಟಾಗಿ ಈ ರೀತಿ ಹೊಲಿಗೆನ ಹಾಕ್ಬಿಡ್ತೀವಿ. ಕೆಲವೊಬ್ಬರು ಕಸ್ಟಮರ್, ನಾನು ಆವಾಗಲೇ ಹೇಳ್ದಾಗೆ ಒಬ್ಬೊಬ್ಬರು ಕಸ್ಟಮರ್ಗೆ ಒಂದೊಂದು ರೀತಿ ನೋಡಿ, ಈ ರೀತಿ ರಿಂಗು ಆ ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ, ಬ್ಲೌಸ್ ಯಾವ ರೀತಿ ಇದೆ ಅದನ್ನೆಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅವರಿಗೆ ಉದ್ದ ತೋಳಿಷ್ಟನೋ ಹಾಫ್ ತೋಳಿಷ್ಟನೋ ಈ ರೀತಿ ಎಲ್ಲ ನೋಡ್ಕೊಂಡು ಇಷ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ದಿನ ಇವರು ಫುಲ್ ಸ್ಲೀವ್ಸು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಈ ಕಸ್ಟಮರೇ ಇನ್ನೊಂದಷ್ಟು ಕೊಟ್ಟಿದ್ದಾರೆ, ಆದರೆ ಅದು ಹಾಫ್ ಸ್ಲೀವ್ಸ್ ಇರಲಿ ಅಂತ ಹೇಳಿದ್ದಾರೆ. ನೋಡಿ, ಇಷ್ಟು ಬಟ್ಟೆನ ಕೊಟ್ಟಿದ್ದಾರೆ ಒಬ್ಬರೇ. ಇವ್ರು ಯಾವಾಗಲೇ ಕೊಟ್ಟರು ಅಷ್ಟೇ, ಒಂದು ಹತ್ತು ಹದಿನೈದು ಆ ರೀತಿಯೇ ಕೊಡ್ತಾರೆ. ಒಂದು ಎರಡು ಬ್ಲೌಸ್ ಕೊಡೋದೇ ಇಲ್ಲ ಇವರು, ಯಾವಾಗ ಕೊಟ್ಟರು ಅಷ್ಟೇ. ನೋಡಿ, ಇಷ್ಟೊಂದು ಸೀರೆನ ಕೊಟ್ಟಿದ್ದಾರೆ, ಇಷ್ಟೊಂದು ಸೀರೆನ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಕೂಡ ಪೈಪಿಂಗ್ನೇ ಮಾಡಿಸ್ಕೋತಾರೆ. ನೋಡಿ, ಈ ರೀತಿ ಪೈಪಿಂಗ್ ಇರಲಿ ಅಂತಲೇ ಹೇಳ್ತಾರೆ. ಈ ರೀತಿ ಪೈಪಿಂಗ್ನೇ ಮಾಡಿಸ್ಕೋತಾರೆ. ಮತ್ತು ಈ ರೀತಿ ಸೇಫ್ಟಿ ಬಟನ್ ಇಲ್ಲ ಅಂದರೆ ಕೂಡ ಪುನಃ ತಂದು ಈ ಥರ ಸೇಫ್ಟಿ ಬಟನ್ನ ಸ್ಟಿಚ್ ಮಾಡಿಸ್ಕೋತಾರೆ. ನಾವೇನಾರು ಮರ್ತು ಬಿಟ್ಟಿದ್ರು ಕೂಡ ಅವರು ಬಿಡಲ್ಲ, ನನಗೆ ಅದು ಬೇಕೇ ಬೇಕು, ನೀವು ಸ್ಟಿಚ್ ಮಾಡಿಕೊಡಿ ಅಂತ ತಂದು ಕೊಡ್ತಾರೆ. ಅದನ್ನೆಲ್ಲ ನೋಡ್ಕೋಬೇಕಾಗುತ್ತೆ ನಾವು. ಇದು ನೋಡಿ, ಇದು ಅದು ಫುಲ್ ಸ್ಲೀವ್ಸ್ ಇದೆ, ಒಂದು ಹತ್ತು ಇಂಚಿದೆ, ಇದು ಒಂದು ಮುಕ್ಕಾಲು ಭಾಗ ಇದೆ. ಈ ರೀತಿಯೇ ಇರಲಿ ನನಗೆ ಅಂದ್ಬಿಟ್ಟು ಈ ರೀತಿ ಒಂದಷ್ಟು ಇದೊಂದಷ್ಟನ್ನು ಈ ರೀತಿ ಕೊಟ್ಟಿದ್ದಾರೆ. ಒಂದು ಎರಡು ಮೂರು ನಾಲ್ಕು ಐದು ಆರಿದೆ ಆರಿದೆ.
ಆರು ಆರು ಬ್ಲೌಸ್ ಇದೆ. ಈ ರೀತಿ ಒಂದಷ್ಟನ್ನು ಒಂದು ಸಲ ತಂದು ಕೊಟ್ಬಿಡ್ತಾರೆ. ಇದು ಆರು, ಅದೇ ಅದೊಂದು ಮೂರು, ಎಲ್ಲ ಒಂಬತ್ತು ಬ್ಲೌಸ್ ಏನೋ ಇದೆ. ಈ ರೀತಿ ಒಂದಷ್ಟನ್ನು ತಂದುಕೊಟ್ಟಾಗ ಎಲ್ಲ ರೀತಿ ಯೋಚನೆ ಮಾಡಿ ನಾವು ಅವರಿಗೆ ಇಷ್ಟ ಆಗೋ ರೀತಿ ಎಲ್ಲದನ್ನು ಕೂಡ ನೀಟಾಗೇ ಸ್ಟಿಚ್ ಮಾಡಿಕೊಡ್ಬೇಕು. ಮೊದಲಿಗೆ ನಾವು ಟೈಲರಿಂಗ್ನ ಕಲ್ತಿದ್ದೀವಿ ಕಲಿತಿದ್ದೀವಿ ಅಂದರೆ ಮೊದಲಿಗೆ ಕಸ್ಟಮರು ಯಾವ ರೀತಿ ಇದ್ದಾರೆ, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೆ, ಆ ಬ್ಲೌಸ್ ಯಾವ ರೀತಿ ಇದೆ, ಇದನ್ನೆಲ್ಲ ನೋಡಿ ಸ್ಟಿಚ್ ಮಾಡೋದ್ರಿಂದ ನಮಗೇನೆ ತುಂಬಾ ಉಪಯೋಗ ಆಗುತ್ತೆ. ನಾವು ನೋಡ್ದೇ ಏನೋ ಹೊಸ ಕಸ್ಟಮರ್ ಬಂದಿದ್ದಾರೆ ಸ್ಟಿಚ್ ಮಾಡಿಕೊಟ್ಬಿಡ್ಬೇಕು, ಬೇಗ ಸ್ಟಿಚ್ ಮಾಡಿಕೊಟ್ಬಿಡೋಣ, ಬೇಗ ಕೊಟ್ಟರೆ ಅವ್ರು ನಮ್ಗೆ ಬೇ ಇನ್ನಷ್ಟು ತಂದು ಕೊಡ್ತಾರೆ ಅಂತ ಅಂದ್ಕೋತೀವಿ. ಇಲ್ಲ, ಅವರಿಗೆ ಮೊದಲಿಗೆ ನಮ್ಮ ಅಳತೆ ಕರೆಕ್ಟಾಗಿ ಕೊಡಬೇಕು, ಅವರಿಗೆ ಅವ್ರಿಗೆ ಇಷ್ಟ ಆಗಬೇಕು, ಆ ರೀತಿ ಸ್ಟಿಚ್ ಮಾಡಿಕೊಟ್ರೆ ನೆಕ್ಸ್ಟ್ ನಾವು ಲೇಟಾಗಿ ಕೊಟ್ಟರು ಕೂಡ ನಮ್ಮ ಹತ್ರನೇ ಕೊಡ್ತಾರೆ. ಮೊದಲಿಗೆ ನಾವು ಅದನ್ನೆಲ್ಲ ನೋಡ್ಕೋಬೇಕು, ಅವ್ರ ಬ್ಲೌಸಲ್ಲಿ ಯಾವ ರೀತಿ ಇದೆ, ಎಮ್ಮಿಂಗ್ ಇದೆ, ಪೈಪಿಂಗ್ ಇದೆ, ಎಲ್ಲದನ್ನು ಒಂದು ಸಲ ಚೆಕ್ ಮಾಡಿ ಆ ಹೊಸ ಕಸ್ಟಮರ್ ಬಂದಾಗ ಆದಷ್ಟು ಕೇರ್ ತಗೊಂಡು ಅವರಿಗೆ ಒಂದು ಎರಡು ಸಲ ಸ್ಟಿಚ್ ಮಾಡಿಕೊಡೋವರೆಗೂ ನೀಟಾಗಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ನಾವು ಎಲ್ಲದನ್ನು ಅಳತೆ ಮಾಡಿ ಕಟಿಂಗ್ ಮಾಡೋದ್ರಿಂದ ಮತ್ತು ಅವ್ರು ಯಾವ ರೀತಿ ಇಷ್ಟ ಆಗುತ್ತೆ, ಅವ್ರದ್ದೆಲ್ಲ ಯಾವ ರೀತಿ ಡೀಪ್ ಜಾಸ್ತಿ ಇದೆ ಕಡಿಮೆ ಇದೆ ಅದನ್ನೆಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಅವ್ರು ನಮ್ಗೆ ಬಟ್ಟೆ ಕೊಡೋಕೆ ಬಂದಾಗ ನಾವು ಅವ್ರನ್ನ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಕೆಲವೊಬ್ಬರು ಕಸ್ಟಮರ್ ಇವರಿಗೆ ಅವ್ರು ಹೇಳೋ ರೀತಿಲೂ ಕೂಡ ಕೆಲವೊಂದು ಅರ್ಥ ಆಗುತ್ತೆ ನಮಗೆ. ಇವರಿಗೆ ಜಾಸ್ತಿ ಬ್ರಾಡು ಡೀಪ್ ಇರಬೇಕು, ಮತ್ತು ಸ್ಲೀವ್ಸ್ ಎಲ್ಲ ಈ ರೀತಿ ಇರಬೇಕು, ಅವ್ರು ಪ್ಯಾಟ್ರನ್ನಾಗಿ ಇಷ್ಟಪಡ್ತಾರೆ. ಇಲ್ಲ ಅವರಿಗೆ ಈ ರೀತಿ ಎಲ್ಲ ಪ್ಯಾ ಡಿಸೈನ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಅವರಿಗೆಲ್ಲ ಸ್ವಲ್ಪ ಡೀಸೆಂಟಾಗೇ ಇರೋ ರೀತಿ ಇಷ್ಟಪಡ್ತಾರೆ ಈ ಕಸ್ಟಮರು. ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಈ ಕಸ್ಟಮರು ನನಗೆ ಹೇಳೋದೇನು ಅಂದರೆ, ಯಾವಾಗಲೇ ಆದ್ರೂ ಅಷ್ಟೇ ಅವರು ನೀವು ಉದ್ದಾನ ಬೇಕಾದ್ರೆ ಇಡಿ, ಇಲ್ಲಿ ನೋಡಿ ಈ ಉದ್ದಾನ ಡೀಪ್ ಉದ್ದಾನ ಬೇಕಾದ್ರೆ ಇಡಿ, ಆದರೆ ಬ್ರಾಡ್ ಮಾಡಬೇಡಿ. ಈ ಉದ್ದ ಬೇಕಾದ್ರೆ ಇನ್ನೂ ಸ್ವಲ್ಪ ಇಷ್ಟು ಡೀ ಡೀಪ್ ಬರಲಿ, ಆದರೆ ಬ್ರಾಡ್ ಮಾಡಬೇಡಿ ಅಂತ ಹೇಳ್ತಾರೆ ಈ ಕಸ್ಟಮರು. ಹಾಗೆ ಕೆಲವೊಬ್ಬರು ಕಸ್ಟಮರು ಬ್ರಾಡ್ ಇರಲಿ, ತುಂಬ ಬ್ರಾಡಾಗಿ ಬರಲಿ, ಈ ರೀತಿ ಬ್ರಾಡಾಗಿ ಬರಲಿ ಅಂತ ಕೇಳುವಂಥ ಕಸ್ಟಮರ್ ಇರ್ತಾರೆ. ಎಲ್ಲದನ್ನು ನೋಡಿಕೊಂಡು ಎಲ್ಲದನ್ನು ಯೋಚನೆ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಕಸ್ಟಮರ್ ಬಂದಾಗ ಅವ್ರು ಯಾವ ರೀತಿ ಇರ್ತಾರೆ ಅನ್ನೋದನ್ನೆಲ್ಲ ನಾವು ಒಂದಷ್ಟು ಅವ್ರ ಬಗ್ಗೆ ನಾವು ನೋಡಿಕೊಂಡಾಗ ನಮಗೂ ಒಂದು ಎಲ್ಪ್ ಆಗುತ್ತೆ. ಈ ಕಸ್ಟಮರ್ ತುಂಬ ಡೀಪ್ ಇಷ್ಟಪಡ್ತಾರೆ, ಈ ಕಸ್ಟಮರ್ ತುಂಬ ಡಿಸೈನ್ ಇಷ್ಟಪಡ್ತಾರೆ, ಇಲ್ಲ ಈ ಕಸ್ಟಮರ್ ತುಂಬ ಲೇಸಲ್ಲೆಲ್ಲ ಸ್ಟಿಚ್ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಅದನ್ನೆಲ್ಲ ನೋಡಿಕೊಂಡು ಕೆಲವೊಬ್ಬರು ಕಸ್ಟಮರು ಜಾಸ್ತಿ ಹಾಫ್ ಸ್ಲೀವ್ಸ್ನೇ ಇಷ್ಟಪಡ್ತಾರೆ, ಫುಲ್ ಸ್ಲೀವ್ಸ್ ಇಷ್ಟಪಡಲ್ಲ. ಕೆಲವೊಬ್ಬರು ತುಂಬ ಡಿಸೆಂಟಾಗಿ ಕ್ಯಾನ್ವಾಸ್ ಎಲ್ಲ ಹಾಕಿನೇ ಸ್ಟಿಚ್ ಮಾಡಬೇಕು, ಆ ರೀತಿಯೇ ಬೇಕು ನನಗೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಬ್ಬರು ಪೈಪಿಂಗೇ ಬೇಕು, ಅದು ಬಿಟ್ಟು ಬೇರೆ ಯಾವುದೇ ಡಿಸೈನ್ ಬೇಡ ಅಂತಾರೆ. ಕೆಲವೊಬ್ಬರು ಕ್ಲೋಸ್ ನೆಕ್ಕೇ ಬೇಕು, ಅದೇ ರೀತಿ ಸ್ಟಿಚ್ ಮಾಡಿಕೊಡಿ, ನನಗೆ ಬೇರೆ ಯಾವುದೇ ಪ್ಯಾಟ್ರನ್ ಬೇಡ ಅಂತಾರೆ. ಅದನ್ನೆಲ್ಲ ನೋಡಿಕೊಂಡು ಯಾವ್ಯಾವ ರೀತಿ ಕಸ್ಟಮರ್ ಬರ್ತಾರೋ ಅದ್ರ ಮೇಲೆ ಡಿಪೆಂಡಾಗಿ ನಾವು ಕೆಲವೊಂದು ಸಲ ಸ್ಟಿಚ್ ಮಾಡಬೇಕಾಗತ್ತೆ. ಯಾರೆಲ್ಲ ಹೊಸ್ದಾಗಿ ಕಲಿತಿರೋರು ಕಸ್ಟಮರ್ನ ಹ್ಯಾಂಡ್ ಹ್ಯಾಂಡಲ್ ಮಾಡೋದೇ ತುಂಬ ಕಷ್ಟ ಆಗಿರುತ್ತೆ ಹೊಸ್ದಾಗಿ ಕಲ್ತಿರೋಂಥವ್ರಿಗೆ. ಏಕೆಂದರೆ ಯಾವ ಥರ ಸ್ಟಿಚ್ ಮಾಡಿದ್ರು ಇದು ಹೀಗಿದೆ ಅದು ಆಗಿದೆ ಅಂತ ಹೇಳುವಂಥವ್ರು ಇದ್ದಾರೆ. ಕೆಲವೊಬ್ರು ಇಲ್ಲ ಹೊಸ್ದಾಗಿ ಕಲಿತಿದ್ದೀರಾ ಪರವಾಗಿಲ್ಲ ನೆಕ್ಸ್ಟು ಸರಿ ಮಾಡಿಕೊಡಿ ಅಂತ ಹೇಳೋರು ಇರ್ತಾರೆ. ಹೊಸ್ದಾಗಿ ಕಲಿತಿರುವಂಥವ್ರಿಗೆ, ಹೊಸ್ದಾಗಿ ಟೈಲರಿಂಗ್ ಕಲ್ತ್ಕೊಂಡು ಇವಾಗ ನಾವು ಏನೋ ಒಂದು ಮಾಡಬೇಕು ಅಂತ ಹೊರಟಿರೋರಿಗೆಲ್ಲ ಕಸ್ಟಮರ್ನ ಮೇಂಟೈನ್ ಮಾಡೋದೇ ಒಂದು ಕ ಕೆಲಸ ಆಗಿರುತ್ತೆ. ಬಟ್ಟೆ ಸ್ಟಿಚ್ ಮಾಡೋದು ಸ್ವಲ್ಪ ಭಯ ಆದ್ರೂ ಹಾಗೆ ಹೀಗೆ ಒಂದು ಅದೋ ಇದೋ ನೋಡಿಕೊಂಡು ನಾವು ಮಾಡ್ಬೋದು ಕೆಲಸನ. ಆದರೆ ಕಸ್ಟಮರ್ ಏನು ಹೇಳ್ತಾರೋ, ಕಸ್ಟಮರ್ಗೆ ಇಷ್ಟ ಆಗುತ್ತೋ, ಕಸ್ಟಮರ್ ಬೈತಾರೋ, ಕಸ್ಟಮರ್ ಏನು ಹೇಳ್ತಾರೋ ಇದನ್ನೇ ಯೋಚನೆ ಮಾಡ್ತಿರ್ತಾರೆ. ಅದು ಕೊಟ್ಟು ಅವ್ರು ಈಸ್ಕೊಂಡು ಹೋಗೋರ್ಗು ಸ್ಟಿಚ್ ಮಾಡಿ ಅವ್ರು ಕೊಟ್ಟು ಅವ್ರು ಸರಿ ಹೋಗಿತ್ತು ಅಂತ ಹೇಳೋವರೆಗೂ ಅದೇ ಚಿಂತೆಲಿ ಇರ್ತಾರೆ ಕೆಲವೊಬ್ಬರು. ಆ ರೀತಿಯೆಲ್ಲ ಇರುತ್ತೆ ಕೆಲವೊಬ್ಬರಿಗೆ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಈ ರೀತಿಯೆಲ್ಲ ಇತ್ತು, ಅವ್ರು ಏನು ಹೇಳ್ತಾರೋ ಏನೋ, ಅವ್ರಿಗೆ ಇಷ್ಟ ಆಗುತ್ತೋ. ನಾನು ಇವಾಗಲೂ ಕೂಡ ಕೆಲವೊಬ್ಬರು ಕಸ್ಟಮರ್ ಬಂದಾಗ ಅವ್ರು ಆ ರೀತಿ ಎಲ್ಲ ಹೇಳಿದ್ರು, ಅವ್ರು ಏನು ಹೇಳ್ತಾರೋ, ಅವ್ರು ಯಾವ ರೀತಿ ಇಷ್ಟಪಡ್ತಾರೋ, ಅವ್ರು ಯಾವ ರೀತಿ ತಗೋತಾರೋ ಅನ್ನೋದನ್ನೆಲ್ಲ ನಾನು ಕೂಡ ಯೋಚನೆ ಮಾಡ್ತೀನಿ. ಇವಾಗಲೂ ಕೂಡ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿದ್ರೂ ಕೂಡ ಅದೆಲ್ಲ ಕೆಲವೊಂದು ಇದ್ದೇ ಇರುತ್ತೆ. ಯಾಕೆಂದರೆ ಸುಮ್ ತುಂಬ ಕಸ್ಟಮರ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಕೆಲವೊಬ್ಬರು ಕಸ್ಟಮರ್ ಅಂತೂ ನಿಜವಾಗ್ಲೂ ರೆಗ್ಯುಲರ್ ಕಸ್ಟಮರು ಅಂತಲೇ ಹೇಳ್ಬೋದು. ಮತ್ತು ತುಂಬ ಸಪೋರ್ಟಿವ್ ಕೂಡ ಮಾಡ್ತಾರೆ. ಎಷ್ಟೋ ಸಲ ನಮಗೆ ಗೊತ್ತಿಲ್ಲದೇ ತುಂಬ ತಪ್ಪುಗಳು ಮಾಡಿರ್ತೀವಿ. ಆವಾಗ ಇರಲಿ ಪರವಾಗಿಲ್ಲ, ಇಷ್ಟೊಂದು ಸಲ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ, ಇವಾಗ ಏನೋ ಗೊತ್ತಿಲ್ಲದೆ ಮಾಡಿರ್ಬೋದು, ಆಗಲ್ಲ ಇಲ್ಲ ಏನೋ ಟೆನ್ಷನಲ್ಲಿ ಆಗಿರ್ಬೋದು, ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಅದನ್ನು ಸರಿ ಮಾಡಿಕೊಡುವಂತೆ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳುವಂಥ ಇರೋರು ಇರ್ತಾರೆ. ಎಲ್ಲ ಒಬ್ಬ ಒಂದೇ ಥರ ಇರಲ್ಲ ಕಸ್ಟಮರು. ನೀವು ಕೂಡ ಭಯ ಪಡುವಂಥ ಅವಶ್ಯಕತೆ ಇರಲ್ಲ. ಮೊದಲಿಗೆ ನಾವು ಹೊಸ್ದಾಗಿ ಕಲಿತಿದ್ದೀವಿ, ಟೈಲರಿಂಗ್ ಮಾಡ್ತಿದ್ದೀವಿ, ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ತುಂಬ ತಾಳ್ಮೆ ತುಂಬ ಮುಖ್ಯ ಆಗಿರುತ್ತೆ. ಕಸ್ಟಮರ್ ಏನೇ ಹೇಳಿದ್ರು ಕೂಡ ಅದನ್ನು ನೀಟಾಗಿ ತೊಗೊಂಡು ನಾವು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಅವರಿಗೆ ಮೊದಲಿಗೆ ಈಗ ಒಂದು ಏಳೋ ಎಂಟೋ ತಂದ್ಕೊಟ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ನೀವೇನು ಮಾಡಿ ಒಂದೊಂದನ್ನೇ ಸ್ಟಿಚ್ ಮಾಡಿಕೊಡ್ಬೇಕು ಅವರಿಗೆ. ಒಂದೊಂದನ್ನೇ ಸ್ಟಿಚ್ ಮಾಡಿದಾಗ ಅವರಿಂದ ನಮಗೆ ಆ ಮೆಜರ್ಮೆಂಟ್ದು ಒಂದೊಂದು ಒಂದೊಂದು ಏನೋ ಹೇಳ್ತಾರೆ. ಒಂದು ಸ್ಟಿಚ್ ಮಾಡಿ ಹಾಕಿ ನೋಡಿದಾಗ ಇವಾಗ ಅದರಲ್ಲಿ ಏನೋ ಒಂದು ಸಣ್ಣದೊಂದು ಆಲ್ಟ್ರೇಷನ್ ಇರುತ್ತೆ, ಅದನ್ನು ಹೇಳ್ತಾರೆ. ಆವಾಗ ಇನ್ನೊಂದು ಸ್ಟಿಚ್ ಮಾಡಿದಾಗ ಆ ಅದನ್ನು ಸರಿ ಮಾಡ್ಕೋಬೋದು. ಈಗ ಮೊದಲಿಗೆ ಸ್ಟಿಚ್ ಮಾಡಿದಾಗ ಡೀಪ್ ಕಡಿಮೆ ಮಾಡಿಬಿಟ್ಟಿರ್ತೀವಿ, ಆವಾಗ ನೆಕ್ಸ್ಟ್ ಅವ್ರು ಬಂದು ಇಲ್ಲ ಇನ್ನು ಸ್ವಲ್ಪ ಡೀಪ್ನ ತೆಗೀರಿ ಅಂತ ಹೇಳ್ತಾರೆ, ಇಲ್ಲ ಇನ್ನು ಸ್ವಲ್ಪ ತೋಳು ಉದ್ದ ಮಾಡಿ, ಇಲ್ಲ ಇನ್ನು ಸ್ವಲ್ಪ ತೋಳು ತುಂಡ ಮಾಡಿ, ಈ ರೀತಿ ಏನಾದ್ರು ಹೇಳೇ ಹೇಳ್ತಾರೆ. ಆವಾಗ ನಾವು ಅದರಿಂದ ಇನ್ನೊಂದು ಕರೆಕ್ಟ್ ಮಾಡ್ಕೋಬೋದು. ಒಂದು ನಾಲ್ಕೈದು ಬ್ಲೌಸ್ನ ಕೊಟ್ಟಾಗ ಒಂದೇ ಸಲ ಸ್ಟಿ ಸ್ಟಿಚ್ ಮಾಡಿಕೊಡ್ಬೇಡಿ ಅವರಿಗೆ, ಒಂದೊಂದನ್ನೇ ಒಂದೊಂದನ್ನೇ ಸ್ಟಿಚ್ ಮಾಡಿಕೊಟ್ಟಾಗ ಅದರಿಂದ ತುಂಬ ಕಲಿಯುವಂಥದ್ದು ಇರುತ್ತೆ. ನಾವು ಆವಾಗ ಅವರಿಗೆ ಈಗ ಯಾರಿಗೆ ಆದರೂ ಅಷ್ಟೇ ಕಸ್ಟಮರ್ಗೆ ಒಂದೇ ಸಲ ಸ್ಟಿಚ್ ಮಾಡಿದ ತಕ್ಷಣ ನಮಗೇನು ಬಂದುಬಿಡಲ್ಲ. ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟು ಅವ್ರು ಬಂದು ಇದು ಈ ರೀತಿ ಇದೆ, ಇದು ಈ ರೀತಿ ಸರಿ ಮಾಡ್ಕೋಬೇಕು, ಇದು ಇಲ್ಲಿಗೆ ಈ ಥರ ಬೇಕು ನನಗೆ, ಈ ಥರ ಏನೋ ಒಂದಿದೆ ಅಂತ ಅವ್ರು ಒಂದು ಏನೋ ಹೇಳ್ತಾರೆ. ಅವಾಗ ನಾವು ನಮ್ಮಲ್ಲಿ ಏನೇ ತಪ್ಪಿದ್ರೂ ಅವ್ರು ಬಂದು ಹೇಳ್ತಾರೆ. ಆವಾಗ ಅದನ್ನು ಸರಿ ಮಾಡಿಕೊಂಡು ನೆಕ್ಸ್ಟ್ ನೆಕ್ಸ್ಟು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ಬೋದು. ಒಂದು ನಾಲ್ಕೈದು ಬ್ಲೌಸು ಸ್ಟಿಚ್ ಮಾಡೋವರೆಗೂ ಸ್ವಲ್ಪ ಎಂಥವರಿಗೂ ಇರುತ್ತೆ, ಅವ್ರದ್ದು ಬಾಡಿ ಮೆಜರ್ಮೆಂಟು ನಮಗೆ ಗೊತ್ತಾಗಬೇಕಲ್ಲ, ಅವರಿಗೆ ಯಾವ ರೀತಿ ಇರುತ್ತೆ ಏನು ಅನ್ನೋದೆಲ್ಲ ಹಾಕಿಸಿ ನೋಡಿದಾಗ ನಮಗೆ ಕೆಲವೊಂದು ಅರ್ಥ ಆಗುತ್ತೆ. ಈ ರೀತಿ ತಪ್ಪು ಮಾಡಬಾರ್ದಿತ್ತು, ಈ ರೀತಿ ತಪ್ಪು ಮಾಡಬೇಕಿತ್ತು, ಇದನ್ನು ಅಗಲ ಮಾಡಬೇಕಿತ್ತು, ಇಲ್ಲ ಇದನ್ನು ಚಿಕ್ಕ ಮಾಡಬೇಕಿತ್ತು, ಈ ರೀತಿ ಎಲ್ಲ ಕೆಲವೊಂದು ನಮಗೂ ಅರ್ಥ ಆಗುತ್ತೆ. ಲೇಡೀಸ್ ಆದರೆ ಕೆಲವೊಬ್ರು ಇಲ್ಲೇ ವೇರ್ ಮಾಡಿ ತೋರಿಸ್ತಾರೆ, ನೋಡಿ ಈ ರೀತಿ ಬೇಕಿತ್ತು, ಈ ರೀತಿ ಮಾಡಿಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಸ್ವಲ್ಪ ಇದು ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಆ ರೀತಿ ಎಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ. ಎಷ್ಟೋ ಇದರಲ್ಲಿ ತುಂಬ ಇದೆ. ಈಗ ಎಷ್ಟೋ ನಾನು ಕಲ್ತಿದ್ದೀನಿ ಅಂತ ನಾನು ಅನ್ಕೋಬೋದು, ಆದರೆ ನನಗೆ ತಿಳಿದ ಮಟ್ಟಿಗೆ ಇನ್ನೇನು ಇನ್ನೂ ತುಂಬ ಕಲಿಯೋದಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನಾವು ಕಲಿತಾ ಹೋದಷ್ಟು ಇನ್ನೂ ತುಂಬ ಇದೆ, ಇದರಲ್ಲಿ ಕಲಿಯುವಂಥದ್ದು ತುಂಬಾ ಇದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನಾ ನಾನು ನನಗಿಂತ ಮೇಲವ್ರನ್ನ ನೋಡಿದಾಗ ನೋಡು ಅವರಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಅವ್ರನ್ನ ನೋಡಿ ನಾವು ಇನ್ನೂ ಕಲಿಯೋದಿದೆ, ಇನ್ನೂ ಮಾಡೋದಿದೆ ಅಂತ ಅನಿಸುತ್ತೆ ಎಂಥವರಿಗೂ ಕೂಡ. ಅಷ್ಟು ನಾವು ಜೀವನದಲ್ಲಿ ನಾವು ಎಷ್ಟೇ ಕಲ್ತಿದ್ರು ಕೂಡ, ಎಷ್ಟೇ ಮಾಡಿದರೂ ಕೂಡ ನಮಗಿಂತ ಮೇಲಾದವರು ಇರ್ತಾರೆ, ನಮಗಿಂತ ಕೆಳಗೆ ಕೆಳಗಿರೋರು ಇರ್ತಾರೆ. ಎಲ್ಲದನ್ನು ನೋಡಿ ಕಲಿಬೇಕಾಗತ್ತೆ. ಕೆಲವೊಬ್ಬರು ನಮಗಿಂತ ಏನು ಇವಾಗ ಕಲ್ತಿದ್ದಾರೆ, ಇವ್ರ ಹತ್ರ ಏನು ನೋಡೋದು ಅಂತ ಅನ್ಕೋಬಾರ್ದು ನಾವು. ಅವರಿಗೂ ನಮಗಿಂತನೂ ಟ್ಯಾಲೆಂಟ್ ಇರುತ್ತೆ. ಅವರು ನಮ್ಮ ಅವರಿಂದನೂ ಎಷ್ಟೋ ನಾನು ತುಂಬ ವೀಡಿಯೋಸ್ನ ನೋಡಿದಾಗ ನಾನು ಅನ್ಕೋತೀನಿ, ಅವರಿಂದ ನಾವು ಒಂದು ಕೆಲವೊಂದಿಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಬೋದಿತ್ತು, ಈ ರೀತಿ ಅದನ್ನು ಕಟ್ ಮಾಡ್ಕೋಬೋದಿತ್ತು ಅಂತೆಲ್ಲ ಐಡಿಯಾ ಬರುತ್ತೆ. ಯಾರಿಗಿಂತನೂ ಯಾರು ಏನು ಕೀಳು ಮೇಲು ಅಂತ ಏನಿಲ್ಲ, ಎಲ್ಲರೂ ಕೂಡ ಎಲ್ಲರೂ ಮಾಡ್ಬೋದು. ಆದರೆ ಕಲಿಯೋವರೆಗೂ ಕಷ್ಟ, ಕಲ್ತಾದ್ಮೇಲೆ ಯಾವುದೇ ಕೆಲಸ ಆದ್ರೂ ಕೂಡ ಈಸಿ ಆಗುತ್ತೆ. ಯಾರೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಕಲಿತಿದ್ದೀರಾ, ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಮನಸ್ಸಿಟ್ಟು ನಾವು ಕೆಲಸ ಮಾಡೋದ್ರಿಂದ ಯಾವುದೇ ಕೆಲಸ ಆದರೂ ಕೂಡ ಕಷ್ಟ ಆಗಲ್ಲ. ಮೊದಲಿಗೆ ಒಂದು ಸಲ ಎರಡು ಸಲ ಕಷ್ಟ ಅನಿಸುತ್ತೆ, ಆಮೇಲೆ ಅದೇ ಸರಿ ಹೋಗುತ್ತೆ. ಯಾರೆಲ್ಲ ಟೈಲರಿಂಗ್ ಕಲಿತಿದ್ದೀರಾ, ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಮತ್ತು ಟೈಲರಿಂಗ್ ಕೆಲಸ ಮಾಡ್ತಿದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ಈ ಕೆಲಸದಿಂದ ತುಂಬಾ ಉಪಯೋಗ ಆಗಿದೆ. ನಿಜವಾಗ್ಲೂ ನನ್ನ ಜೀವನ ಸಾಗ್ತಿರೋದೇ ಇದರಿಂದಾನೇ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಂದೇ ಒಂದು ಮಿಷಿನೇ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ. ಇವಾಗ ನಾನೊಂದು ನಾಲ್ಕೈದು ಮಿಷಿನ್ ಇಟ್ಕೊಂಡಿದ್ದೀನಿ, ಕಂಪ್ಯೂಟ್ರ್ ಮಿಷಿನ್ ತೊಗೊಂಡಿದ್ದೀನಿ, ಮತ್ತು ಓವರ್ಲಾಕ್ ಮಿಷಿನು, ಜಿಗ್ಜಾಗ್ ಮಿಷಿನು ಎಲ್ಲ ಕೂಡ ನಾನು ಬಟ್ಟೆ ಹೊಲ್ದೇ ಒಂದೊಂದು ಒಂದೊಂದನ್ನು ತಗೊಂಡು ನಾನು ಇಷ್ಟೊಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಸ್ಟಾರ್ಟಿಂಗಲ್ಲಿ ಎಲ್ಲ ಒಂದೇ ಸಲ ಯಾವುದೂ ಆಗಿಬಿಡಲ್ಲ, ನೀವು ಕೂಡ ಸತತವಾಗಿ ಪ್ರಯತ್ನ ಪಟ್ಟರೆ ನಿಮ್ಮ ಕೈಲೂ ಕೂಡ ಆಗುತ್ತೆ. ಹೆಣ್ಮಕ್ಳು ಯಾರೇ ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಕಲಿಬೇಕು ಅಂತ ಅಂದ್ಕೊಂಡಿರ್ತೀರ, ಯಾರೇ ಆದ್ರೂ ಅಷ್ಟೇ ಮೊದಲಿಗೆ ನಾವು ಈ ರೀತಿ ಮಾಡ್ದು ಆಗಲೇ ಇಲ್ಲ ಅಂತ ಅಂದ್ಕೋಬಾರ್ದು. ಕೆಲವೊಂದಷ್ಟು ಜನಕ್ಕೆ ನಾವು ಅಡ್ಜಸ್ಟ್ ಆಗಬೇಕು, ಕೆಲವೊಂದಷ್ಟಕ್ಕೆ ನಾವು ಮಾಡಬೇಕು ಅಂದರೆ ಒಂದಷ್ಟು ದಿನ ಪ್ರಯತ್ನ ಪಡಲೇಬೇಕು. ನಾವು ನಾವೊಂದು ಆರು ತಿಂಗಳು ವರ್ಷ ಕಷ್ಟಪಟ್ಟರೆ ನಾವು ಅದಕ್ಕೆ ಅದರಿಂದ ಒಂದು ಏನೋ ಒಳ್ಳೆಯದಾಗೋಕ್ಕೆ ಸಾಧ್ಯ ಆಗುವಂಥದ್ದು. ಮೊದಲಿಗೆ ಕಲ್ತಿದ್ದೀವಿ, ಒಂದು ತಿಂಗಳು ಎರಡು ತಿಂಗಳಿಗೇ ಬಟ್ಟೆ ಬಂದು ಬಂದುಬಿಡ್ಬೇಕು, ನಾವು ಸ್ಟಿಚ್ ಮಾಡಿಕೊಟ್ಬಿಡ್ಬೇಕು, ಅದರಿಂದ ಅರ್ನಿಂಗ್ಸ್ನ ಮಾಡಬೇಕು ಅಂತ ಅಂದ್ಕೊಳ್ಳೋದು ತಪ್ಪು. ಅದನ್ನು ಬಿಟ್ಟು ನಾವು ಸತತವಾಗಿ ಕೆಲಸ ಮಾಡಬೇಕು. ನಮ್ಗೆ ಒಂದೇ ಬರಲಿ ಎರಡೇ ಬರಲಿ ಆ ಕೆಲಸ ಮಾಡಬೇಕು, ಶಿಸ್ತಾಗಿ ಬೇಗ ಬೇಗ ಕೆಲಸ ಮಾಡಿಕೊಡ್ಬೇಕು, ಆ ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು. ಇದನ್ನೇ ಯೋಚನೆ ಮಾಡ್ಕೊಂಡು ಮಾಡಬೇಕು. ಆದಷ್ಟು ನಮಗೂ ಕೂಡ ಸ್ಟಿಚ್ ಮಾಡಿ ಹಾಕೋಬೇಕು. ಈ ರೀತಿ ಎಲ್ಲ ಕೆಲಸ ಮಾಡ್ತಾನೆ ಇರಬೇಕು ದಿನನಿತ್ಯ. ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ನ ಕೊಟ್ಟು ನೀವು ಮಾಡಿ, ಯಾರೇ ಆದ್ರೂ ಅಷ್ಟೇ ಕಲ್ತ್ಕೋಬೋದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಭಯಪಟ್ಟು ಹಿಂದೆ ಸರಿಬೇಡಿ. ಯಾರೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ ದಯವಿಟ್ಟು ನೀವು ಕೂಡ ಕಲ್ತ್ಕೊಳ್ಳಿ. ಇದರಿಂದ ಇದರಿಂದ ತುಂಬಾ ಉಪಯೋಗ ಇದೆ. ಇವಾಗಂತೂ ಎಲ್ಲ ಹೆಣ್ಮಕ್ಳು ಎಂತೆಂಥ ಕೆಲ್ಸಕ್ಕೆ ಹೋಗ್ತಿರೋರೆಲ್ಲ, ಇಂಜಿನಿಯರು, ಲಾಯರು, ಈ ಥರ ಕೆಲ್ಸಕ್ಕೆ ಹೋಗೋರೆಲ್ಲ ನೋಡಿದ್ದೀನಿ ನಾನು ತುಂಬ ಜನನ. ಅದನ್ನು ಬಿಟ್ಟು ಈ ರೀತಿ ಟೈಲರಿಂಗ್ಗೆ ಮತ್ತು ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ಕಲಿಯೋದಕ್ಕೇ ತುಂಬ ಜನ ಜಂಪ್ ಆಗ್ತಿದ್ದಾರೆ ನಾನು ತಿಳಿದ ಮಟ್ಟಿಗೆ. ಮತ್ತು ಎಷ್ಟೋ ಜನ ಕೆಲಸ ಮಾಡಿಕೊಂಡು ಕೂಡ ಅಟ್ಲೀಸ್ಟ್ ನಮ್ಮದು ಸೀರೆ ಫಾಲು ಆ ಥರ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಎಷ್ಟು ಆಸೆ ಅಂತ ಯೂಟ್ಯೂಬು ಅದು ಇದು ನೋಡಿಕೊಂಡು ಸೀರೆ ಫಾಲೆಲ್ಲ ಹಾಕ್ಕೊಂಡು ನನಗೆ ಬ್ಲೌಸ್ ತಂದು ಕೊಡುವಂಥ ಕಸ್ಟಮರು ಇದ್ದಾರೆ. ಎಷ್ಟೋ ಜನ ಅದೇ ರೀತಿ ಮಾಡೋದು. ಕಾಲೇಜಿಗೆ ಲೆಕ್ಚರ್ಸು, ಟೀಚರ್ಸು ತುಂಬ ಜನ ನನ್ನ ಹತ್ರ ಬಂದು ಸ್ಟಿಚ್ ಮಾಡಿಸ್ಕೋತಾರೆ. ಅವರೆಲ್ಲ ಹಾಗೇನೆ ಮಾಡೋದು. ಫಾಲೆಲ್ಲ ಅವರೇ ಹಾಕೋತಾರೆ, ಬ್ಲೌಸ್ನ ಮಾತ್ರ ನಂಗೆ ತಂದು ಕೊಡ್ತಾರೆ. ಫಾಲ್ ನಾನೇ ಹಾಕೋತೀನಿ ಅಂದ್ಬಿಟ್ಟು ನನ್ನ ಹತ್ರನೇ ಫಾಲಿಗೆ ಅಮೌಂಟ್ ಕೊಟ್ಟು ಫಾಲ್ನ ತಗೊಂಡು ಹೋಗೋವಂಥವ್ರು ಇದ್ದಾರೆ. ಹೆಣ್ಮಕ್ಳು ತುಂಬ ಜನ ಆ ರೀತಿ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಕೆಲಸನೂ ಮಾಡಿಕೊಂಡು ಅವರಿಗಾಗುವಂಥ ಫಾಲು ಜಿಗ್ಜಾಕು ಏನೋ ಸಣ್ಣ ಪುಟ್ಟ ಕೆಲಸಗಳು, ಡ್ರೆಸ್ಸು ಟ್ರಕ್ ಹಾಕುವಂಥದ್ದು, ಈ ರೀತಿ ಬ್ಲೌಸು ಸ್ವಲ್ಪ ಸಣ್ಣ ದಪ್ಪ ಆದರೆ ಎಷ್ಟು ಟ್ರಕ್ಕೆಲ್ಲ ಹಾಕ್ಕೊಳ್ಳುವಂಥದ್ದು ಅಂಥ ಕೆಲಸನೆಲ್ಲ ಅವರವರೇ ಮಾಡ್ಕೋಬೋದು. ನಾವು ಹೊರಗಡೆ ಹೋಗಿ ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ ಅನ್ನೋ ಹೆಣ್ಮಕ್ಳು ಕೂಡ ಮನೆಯಲ್ಲೇ ಕಲ್ತ್ಕೊಂಡು ಅಟ್ಲೀಸ್ಟ್ ನಮ್ಮ ಕೆಲಸ ನಾವು ಮಾಡುವಷ್ಟಾದರೂ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈ ಕೆಲವೊಂದು ಸಲ ತುಂಬ ಅರ್ಜೆಂಟ್ ಇರುತ್ತೆ, ನಾವು ಹೊರಗಡೆ ಹೋದರೆ ಅವರು ತುಂಬ ಟೈಮ್ ಕೇಳ್ತಾರೆ, ಮತ್ತು ಅಮೌಂಟು ಕೂಡ ಅಷ್ಟೇ ಕೇಳ್ತಾರೆ. ಈ ಇನ್ ಟೈಮಿಗೆ ಬೇಕು ಅಂತ ಹೇಳಿ.